ನಮಸ್ಕಾರ ನಾನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ NAPL ನ ಶಾಸಕಾಂಗ ನಾಯಕರು ಮಾಡುವ ಅನಂತ ಕೋಟಿ ಹೆಸರ ಸಾಷ್ಟಾಂಗ ನಮಸ್ಕಾರಗಳು. ಈ ಶುಭ ಸಂದರ್ಭದಲ್ಲಿ ಈ ಒಂದು ವಿಡಿಯೋದ ಮೂಲಕ ಏನ್ ತಿಳಿಸೋಕೆ ಹೊರಟಿದ್ದೀನಪ್ಪ ಅಂತಂದ್ರೆ, ಇವತ್ತು ಕೋರ್ಟ್ ಆದೇಶದಂತೆ ಜಿಲ್ಲಾಧಿಕಾರಿಗಳು ಮತ್ತು SP police ವರಿಷ್ಠಾಧಿಕಾರಿಗಳ ಬಂದೋಬಸ್ತ್ನಲ್ಲಿ ಏನು ಜಮೀನು ಒತ್ತುವರಿಯಾಗಿದೆ ಅಂತ ತಿಳ್ಕೊಂಡು ಕುಮಾರಣ್ಣನವರ ಮೇಲೆ ಆರೋಪ ಮಾಡಿ ಏನು ಜಮೀನು ಒತ್ತುವರಿಗೆ ತೆರವುಗೊಳಿಸಲು ಇವತ್ತು ಸಿದ್ಧರಾಗಿ ತೆರವುಗೊಳಿಸಿದ್ದಾರೆ. ಬಹಳ ನೋವಾಗುತ್ತೆ. ಎಷ್ಟೋ ರಾಜಕಾರಣಿಗಳು ಎಷ್ಟೋ ಭೂಮಿಗಳನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದೇ ಬಿಜೆಪಿಯಲ್ಲಿ ಎಷ್ಟೋ ಲೀಡರ್ಗಳು ಜಮೀನುಗಳನ್ನ ಭೂಮಿಗಳನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಯಡಿಯೂರಪ್ಪನವರು ಎಷ್ಟು ಮಾಡ್ಕೊಂಡಿದ್ದಾರೆ ಭೂಮಿ ಒತ್ತುವರಿ? ಆರ್ ಅಶೋಕ್ ಅವರು ಎಷ್ಟು ಭೂಮಿ ಒತ್ತುವರಿ ಮಾಡ್ಕೊಂಡಿದ್ದಾರೆ? ಕಾಂಗ್ರೆಸ್ನವರು ಎಷ್ಟು ಭೂಮಿಗಳನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ? ಯಾರಿಗೂ ಇರದೇ ಇರ್ತಕ್ಕಂತ ಒಂದು ಏನು ಈ ಸಂಕೋಲೆ ಇದೆಯಲ್ಲ, ಕುಮಾರಣ್ಣನವರಿಗೆ ಯಾಕೆ ಅಂತ ನಿಜವಾಗ್ಲೂ ನನಗೆ ನೋವಾಗುತ್ತೆ. ಎರಡು ಬಾರಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿಗಳಾಗಿದ್ರು ಕೂಡ ಕುಮಾರಣ್ಣ ಈ ರಾಜ್ಯದ ಸಮಸ್ಯೆಗಳನ್ನ, ಬವಣೆಗಳನ್ನ, ಜನರ ಒಂದು ಏನು ನೀತಿ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಮುಂದಡಿಯನ್ನ ಇಟ್ಟು ಯಶಸ್ವಿಯಾಗಿ ಭಾರತದ ನಂಬರ್ 1 ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅನಿಸ್ಕೊಂಡು ನಮ್ಮ ಅನ್ನದಾತರಿಗಾಗಿ ಹಗಲಿರುಳು ಶ್ರಮಿಸಿ ಅನ್ನದಾತರಿಗೆ ಬಲವನ್ನ ತುಂಬಿ, ಶಕ್ತಿಯನ್ನ ತುಂಬಿ ಬಹಳ ಔದಾರ್ಯತೆಯಿಂದ ಕನ್ನಡ ನಾಡು ನುಡಿ ಜಲಭಾಷೆ ಸಂರಕ್ಷಣೆಯೊಂದಿಗೆ ಕನ್ನಡಿಗರ ಶ್ರೇಯೋಭಿವೃದ್ಧಿಯನ್ನ ಕಂಡುಕೊಳ್ಳುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂತಹ ನಮ್ಮ ಹೆಮ್ಮೆಯ ಕರುನಾಡ ದೊರೆ ಅವರಿಗೆ ಈ ಸಂಕಷ್ಟ ಅಂತಕ್ಕಂಥದ್ದು ಅತಿಶಯೋಕ್ತಿ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಭಾವಿಸ್ತೇನೆ. ಹೈಕೋರ್ಟ್ ಯಾವ ಆದೇಶದ ಮೇರೆಗೆ ಕುಮಾರಣ್ಣನವರ ಒಂದು ಜಮೀನು ಒತ್ತುವರಿ ಆಗಿದೆ ಅಂತಕ್ಕಂಥದ್ದನ್ನ ತಿಳಿಸ್ತೋ ನಮ್ಗೆ ಗೊತ್ತಿಲ್ಲ. ಯಾರು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಯಾರು ಅದರ ಮೂಲ ದಾಖಲೆಗಳನ್ನು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಬಟ್ ಕುಮಾರಣ್ಣನವರ 71 ಎಕರೆ ಭೂಮಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಸರ್ಕಾರದವರು ಕೊಡ್ಬೇಕಲ್ಲ, ಅದನ್ನ ಗುರುತಿಸ್ಕೊಡ್ಬೇಕಲ್ಲ. ಕುಮಾರಣ್ಣನವರ ಒಂದು ಜಮೀನು ಎಲ್ಲೋಯ್ತು? ಇವತ್ತು ಕುಮಾರಣ್ಣನವರ ಪರವಾಗಿ ಯಾರು ಧ್ವನಿ ಎತ್ತಾ ಇಲ್ಲ, ಕುಮಾರಣ್ಣನವರ ಪರವಾಗಿ ಯಾರು ಧ್ವನಿ ಎತ್ತಾ ಇಲ್ಲ. ಬಹಳ ನೋವಾಗುತ್ತೆ. ಕುಮಾರಣ್ಣ ದಾರ್ಶನಿಕ ನಿಲುವಿನೊಂದಿಗೆ ಈ ರಾಜ್ಯದಲ್ಲಿ ಮತ್ತು ದೇಶದ ಒಂದು ಜ್ವಲಂತ ಸಮಸ್ಯೆಗಳನ್ನು ಅರಿತು ಇವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿ ಯಾವುದೇ ಪಕ್ಷದ ಸನ್ನಿಹಿತವಾಗದೆ ಪಕ್ಷಾತೀತವಾಗಿ ಇವತ್ತು ದೇಶದ ಒಂದು ಭದ್ರ ಬುನಾದಿ ಹಾಕುವಲ್ಲಿ ಮುಂದಡಿಯನ್ನು ಇಟ್ಟಿದ್ದಾರೆ. ಇಂತಹ ಮಹಾ ಮಾನವತಾವಾದಿಗೆ ಸಂಕಷ್ಟ ತಂದೊಡ್ಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ನಾನಿಲ್ಲಿ ಪ್ರಶ್ನೆ ಮಾಡಬೇಕಾಗತ್ತೆ. ದಯವಿಟ್ಟು ಸರ್ಕಾರದವರು ಎಚ್ಚೆತ್ಕೊಂಡು ಕುಮಾರಣ್ಣನವರಿಗೆ ಯಾವುದೇ ರೀತಿಯ ತೊಂದರೆ ಕೊಡದೆ, ಕುಮಾರಣ್ಣ ಈ ರಾಜ್ಯದ ಆಸ್ತಿ ಅಲ್ಲ ಅಷ್ಟೇ, ಈ ದೇಶದ ಆಸ್ತಿ. ಕುಮಾರಣ್ಣ ಪಕ್ಷಾತೀತವಾಗಿ, ಅವರು JDSನ ಮುಖಂಡರಾಗಿದ್ರು ಕೂಡ ಅವರು ಪಕ್ಷಾತೀತವಾಗಿ ನಾಡು ನುಡಿ ಜಲ ಭಾಷೆ ಜನತೆಯ ಆಶೋತ್ತರಗಳಿಗಾಗಿ ಕೆಲಸ ಮಾಡ್ತಕ್ಕಂತ ಒಬ್ಬ ಮಹಾನ್ ಮಾನವತಾವಾದಿ. ಅಂತವರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎಷ್ಟೇ ತಂದ್ರು ಕೂಡ ಕುಗ್ಗಿಲ್ಲ ಕುಮಾರಣ್ಣ. ಕುಮಾರಣ್ಣನವರು ಅನಾರೋಗ್ಯದಲ್ಲಿದ್ರೂ ಕೂಡ ಅವರು ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ನಾನು ಕೈ ಮುಗಿದು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ, ಕುಮಾರಣ್ಣನವರಿಗೆ ಸಂಕಷ್ಟ ತರುವುದಲ್ಲದೆ ಕುಮಾರಣ್ಣನವರಿಗೆ ಪ್ರತಿನಿತ್ಯ ಕಿರಿಕಿರಿಯನ್ನ ಉಂಟು ಮಾಡಿ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತೆ ಅವರಿಗೆ ಮಾನಸಿಕ ಹಿಂಸೆಯನ್ನ ಕೊಟ್ಟು ನೀವೇನ್ ರಾಜಕೀಯ ಮಾಡ್ತಾ ಇದ್ದೀರಾ, ಇದರ ಪರಿಣಾಮ ಆ ದೇವರಿಂದಾನೇ ನೀವು ಎದುರಿಸಬೇಕಾಗತ್ತೆ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಸ್ಪಷ್ಟವಾಗಿ ಭಾವಿಸ್ಕೊಳ್ತೀನಿ. ಆ ದೇವರು ಕರ್ಮದ ರೀತಿಯಲ್ಲಿ ಯಾರನ್ನೂ ಬಿಡಲ್ಲ.
ಕುಮಾರಣ್ಣ ಮಹಾ ಮಾನವತಾವಾದಿಯಾಗಿ ಈ ದೇಶದ, ಈ ರಾಜ್ಯದ ಪ್ರತಿಯೊಬ್ಬ ಜನರ ಆಸ್ತಿಯಾಗಿ ನಾಡು ನುಡಿಯನ್ನ ಕಟ್ಟಲು ಬದ್ಧರಾಗಿ, ಕಂಕಣ ಬದ್ಧರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ಮಹಾನ್ ಮಾನವತಾವಾದಿಗೆ ಮಾನಸಿಕ ಹಿಂಸೆ ನೀಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದನ್ನ ನಾನಿಲ್ಲಿ ಪ್ರಶ್ನೆ ಮಾಡಬೇಕಾಗತ್ತೆ. ನಾನು ಕುಮಾರಣ್ಣನವರ ಪರವಾಗಿ ಬಹಳ ಪ್ರಕ್ಷುಬ್ಧವಾಗಿ ಸಂಘಟನೆಯನ್ನ ಮಾಡಿದ್ದೆ. ಜನತಾ ಪರಿವಾರ ಸಮಿತಿ ಸಂಘಟನೆಯನ್ನ ಕಟ್ಟಿ ರಾಜ್ಯದಲ್ಲಿ ಜನತಾದಳವನ್ನ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ದೂರದೃಷ್ಟಿಯನ್ನ ಇಟ್ಕೊಂಡು ನಾನು ಏನು ಜನತಾ ಪರಿವಾರ ಸಮಿತಿ ಸಂಘಟನೆಯನ್ನ ಕಟ್ಟಿ ರಾಜ್ಯದಲ್ಲಿ ಬೆಳೆಸಿದ್ದೆ. ಅದನ್ನ ನಮ್ಮ ವಿಜಯಪುರಿನ ಕೆಲವೊಂದು ಲೀಡರ್ಗಳು ಹಾಗೂ ಇನ್ನಿತರೆ ಭಾಗಗಳಿರ್ತಕ್ಕಂತಹ ಲೀಡರ್ಗಳು ಎಲ್ಲಿ ಒಬ್ಬ ಅಲ್ಪಸಂಖ್ಯಾತರದ ಹುಡುಗ ಬೆಳೆದು ಬಿಡ್ತಾನೆ ಅಂತಕ್ಕಂತಹ ಒಂದು ಇದರ ರೀತಿಯಲ್ಲಿ ನನ್ನ ತುಳಿದು ಹಾಕಿದ್ರು, ಚೂಟಿ ಹಾಕಿದ್ರು. ಕುಮಾರಣ್ಣನವರು ಮಹಾನ್ ಮಾನವತಾವಾದಿ ಅಂತ ಯಾಕೆ ಕರಿತೀನಿ ಅಂತಂದ್ರೆ, ನಾನು ನೇರವಾಗಿ ಕುಮಾರಣ್ಣನವರನ್ನ 3 ಬಾರಿ ಭೇಟಿ ಮಾಡಿದ್ದೆ. 3 ಬಾರಿ ಭೇಟಿ ಮಾಡಿದಾಗಲೂ ಕುಮಾರಣ್ಣ ಹೇಳಿದ್ ಒಂದೇ, ಮುಂದುವರ್ಸು ನಾನಿದ್ದೀನಿ ಅಂತಕ್ಕಂತ ಒಂದು ಔದಾರ್ಯದ ಮಾತನ್ನ ಹೇಳಿದ್ರು. ಅಷ್ಟೇ ಅಲ್ಲ, ಕಾರ್ಯಕರ್ತರನ್ನ ಉಳಿಸೋಕೆ ನಾನು ಏನ್ ಪ್ರಯತ್ನ ಮಾಡ್ಬೇಕು ಹೇಳು, ಅದನ್ನ ಮಾಡ್ಕೊಡ್ತೀನಿ ಅಂತಕ್ಕಂತ ಒಂದು ಸ್ಪಷ್ಟ ಧೈರ್ಯ ಮತ್ತು ನಿಲುವನ್ನ ಕೊಟ್ಟಿದ್ರು ನನ್ಗೆ. ಆದ್ರೂ ಕೂಡ ಕುಮಾರಣ್ಣನವರಿಗೆ ಕಿವಿಗಳನ್ನ ಚುಚ್ಚಿ ಏನು ನೀವು ಜನತಾ ಪರಿವಾರವನ್ನ ದೂರ ಮಾಡಿದ್ರೆ ಅಲ್ಲೇ ಬಿತ್ತು ನೀವು ಹಾಳಾಗದಂತೆ ಪಕ್ಷನ ಹಾಳುಗೆಡುವುದ್ರಿ. ಇವತ್ತು ಈ ಪರಿಸ್ಥಿತಿ ಬರ್ತಿತ್ತಿಲ್ಲ ನಮ್ ಜನತಾದಳಕ್ಕೆ. ಇವತ್ತು ಕುಮಾರಣ್ಣ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾ ಇದ್ರು, ರಾಜ್ಯದ ಕರುನಾಡ ದೊರೆಯಾಗಿ ವಿಜೃಂಭಿಸ್ತಾ ಇದ್ರು. ಯಾಕೆಂತಂದ್ರೆ ಕನ್ನಡದ ಸಂಪತ್ತನ್ನ ಕ್ರೋಢೀಕರಿಸಿ ಕನ್ನಡದ ನೆಲೆಗಟ್ಟಿನ ಭದ್ರ ಬುನಾದಿಯನ್ನ ಹಾಕುವಲ್ಲಿ ಯಶಸ್ವಿಯಾಗುತ್ತಾ ಅನ್ನದಾತರ ಹೊಟ್ಟೆಯನ್ನ ತಣ್ಣಗಾಗಿಸಿ ಬಡವ ಶ್ರಮಿಕ ಕಾರ್ಮಿಕರ ಎಲ್ಲರ ಶ್ರೇಯೋಭಿವೃದ್ಧಿಗಾಗಿ ಬಹಳ ಪ್ರಕ್ಷುಬ್ಧತೆಯಿಂದ ಕುಮಾರಣ್ಣ ಕೊಡಮಾಡ್ತಕ್ಕಂತ ಕೊಡುಗೆಗಳನ್ನ ಸ್ಮರಿಸುತ್ತಾ ಹೋಗುವುದಲ್ಲದೆ ಕುಮಾರಣ್ಣನವರು ಬಹಳ ಒಂದು ಉತ್ತೇಜನ ರೀತಿಯಲ್ಲಿ ಉತ್ತೇಜನಕಾರಿಯಾಗಿ ಕೆಲಸ ಮಾಡ್ತಾ ಇದ್ರು ಈ ರಾಜ್ಯದಲ್ಲಿ. ಸೊ ಅಂತಹ ಮಹಾನ್ ಮಾನವತಾವಾದಿಗೆ ಇವತ್ತು ಸಂಕಷ್ಟ ಎದುರಾಗಿದೆ. ಜನತಾ ಜಲಧಾರೆ ಅದ್ಭುತವಾದಂತಹ ಕಾರ್ಯಕ್ರಮ ಜನ ಅರ್ಥ ಮಾಡ್ಕೊಳ್ಳಿಲ್ಲ. ಪಂಚರತ್ನ ಯೋಜನೆ ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಜನ.
ಜನತಾ ಜಲಧಾರೆ ಮತ್ತು ಪಂಚರತ್ನ ಯೋಜನೆಯನ್ನ ಏನಾದ್ರೂ ಈ ಕರ್ನಾಟಕದಲ್ಲಿ ಜನತೆ ಅರ್ಥ ಮಾಡ್ಕೊಂಡಿದ್ದೆ ಆಗಿದ್ದಲ್ಲಿ ಕರ್ನಾಟಕ ಸುವರ್ಣ ಕರ್ನಾಟಕ ಬರೆಯುವಲ್ಲಿ ಯಶಸ್ವಿ ಆಗ್ತಾ ಇದ್ವಿ ಈ ಒಂದು ಶುಭ ಸಂದರ್ಭದಲ್ಲಿ. ಸೊ ಇಂಥ ಒಂದು ದಿಟ್ಟತನದ ಹೆಜ್ಜೆಯನ್ನ ಇಟ್ಟಿರ್ತಕ್ಕಂತಹ ನಮ್ಮ ನಾಡದೊರೆಗೆ ಈ ಒಂದು ಪರಮಾವಧಿಯ ಬಾಲಿಶತನದ ಪರಮಾವಧಿಯನ್ನ ತಂದೊಡ್ಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಒಂದು ಭಾವನೆ ವ್ಯಕ್ತವಾಗುತ್ತದೆ. ಈ ಸಂದರ್ಭದಲ್ಲಿ ನಾನು ಕುಮಾರಣ್ಣನವರಿಗೆ ಧೈರ್ಯವನ್ನ ತುಂಬ್ತೀನಿ. ಕುಮಾರಣ್ಣ, ಯಾವತ್ತೂ ಎದೆಗುಂದಬೇಡಿ. ಯಾರೇನೇ ಮಾಡಿದ್ರು ಕೂಡ ಯಾರ್ದು ಏನೂ ನಡೆಯಲ್ಲ, ಮೇಲೊಬ್ಬ ದೇವರಿದ್ದಾನೆ, ಅದನ್ನೆಲ್ಲವನ್ನು ಗಮನಿಸ್ತಾ ಇರ್ತಾನೆ ಕುಮಾರಣ್ಣ. ನೀವು ಮಹಾ ಮಾನವತಾವಾದಿ ಅಷ್ಟೇ ಅಲ್ಲ, 6.5 ಕೋಟಿ ಕನ್ನಡಿಗರ ಆಸ್ತಿ ಅಷ್ಟೇ ಅಲ್ಲ, ಈ ದೇಶದ 137 ಕೋಟಿ ಜನರ ಆಸ್ತಿ ಅಷ್ಟೇ ಅಲ್ಲ, ನೀವೊಬ್ರು ಮೇಧಾವಿ, ಪರಿಣಿತ ರಾಜಕೀಯ ತಜ್ಞ ಅಷ್ಟೇ ಅಲ್ಲ, ರಾಜಕೀಯದ ಭೀಷ್ಮನಾಗಿ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ಈ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ಜನ ಅರ್ಥ ಮಾಡ್ಕೊಳ್ಬೇಕು. ನಾನು ಈ ಶುಭ ಸಂದರ್ಭದಲ್ಲಿ ಕುಮಾರಣ್ಣನವರಿಗೆ ಜೊತೆಯಾಗಿ ನಿಲ್ತೀನಿ. ನಾನೊಂದು ಬೇರೆ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿದ್ರು ಕೂಡ ನಾನು ಕುಮಾರಣ್ಣನವರ ಒಂದು ಅನ್ನದ ಋಣದಲ್ಲಿ ಬೆಳೆದಿರ್ತಕ್ಕಂಥವನು, ಕುಮಾರಣ್ಣ ಹಾಕಿಕೊಟ್ಟ ದಾರಿಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥವನು, ಕುಮಾರಣ್ಣನವರ ದಾರಿಯಲ್ಲಿ ನಡ್ಕೊಂಡು ಬಂದು ಇವತ್ತು ರಾಜ್ಯ ರಾಜಕೀಯದಲ್ಲಿ ಇವತ್ತು ಒಂದು ಪಕ್ಷ ಕಟ್ತಾ ಇದೀನಿ ಅಂತಂದ್ರೆ ಅದಕ್ಕೆ ಶಕ್ತಿಯನ್ನು ತುಂಬಿದವರೇ ನನ್ನ ಕುಮಾರಣ್ಣ. ಸೊ ಆ ಕುಮಾರಣ್ಣ ಮಹಾನ್ ಮಾನವತಾವಾದಿಯಾಗಿ ಈ ದೇಶದ, ಈ ರಾಜ್ಯದ ಏನು ಜ್ವಲಂತ ಸಮಸ್ಯೆಗಳಿವೆ ಅವುಗಳನ್ನು ಹೋಗಲಾಡಿಸಲು ದಿನನಿತ್ಯ ಹಗಲು ರಾತ್ರಿ ವಿರಮಿಸದೆ, ಹಗಲಿರುಳೆನ್ನದೆ ನಿದ್ದೆಗೆಟ್ಟು ಈ ದೇಶಕ್ಕಾಗಿ, ಈ ನಾಡು ನುಡಿಗಾಗಿ, ಈ ರಾಜ್ಯಕ್ಕಾಗಿ ಅವರು ಏನು ತಮ್ಮ ಫಲಪ್ರದಾಯ ಕೊಡುಗೆಯನ್ನ ಕೊಡುತ್ತಾ ಹೋಗುತ್ತಾ ಇದ್ದಾರೆ, ಅವರನ್ನ ಯಾವತ್ತೂ ಕೂಡ ಈ ರಾಜ್ಯ ಜನತೆಯಾಗಲಿ, ಈ ದೇಶ ಜನತೆಯಾಗ್ಲಿ ಮರಿಬಾರ್ದು. ಸೊ ಇಂತಹ ಪ್ರಾತಃ ಕಾಲದಲ್ಲಿ ಕುಮಾರಣ್ಣನವರು ಎದೆಗುಂದದೆ ಮುಂದೊಂದು ದಿನ ಒಳ್ಳೆಯ ದಿನ ಬಂದೇ ಬರುತ್ತೆ, ಗೆದ್ದೇ ಗೆಲ್ಲುವೆ, ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಎನ್ನುವ ಹಾಗೆ ಕುಮಾರಣ್ಣನವರ ಒಂದು ಯಶಸ್ವಿ ಜೀವನ ಖಂಡಿತ ಹತ್ತಿರವಾಗುವುದಲ್ಲದೆ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಏನು ಮಾನಸಿಕ ಹಿಂಸೆಯನ್ನ ಕೊಟ್ಟಿರ್ತಕ್ಕಂತಹ ರಾಜಕಾರಣಿಗಳು ಅವರ ಭೂಮಿಯನ್ನ ಯಾವ ರೀತಿ ನೀವು ಅದನ್ನ ಕಿರುಕುಳ ಕೊಟ್ಟು ವಾಪಸ್ ಪಡೆದ್ರಿ ಅಂತಕ್ಕಂಥದ್ದು ಕೂಡ ದೇವರು ನೋಡಿದ್ದಾನೆ, ಎಲ್ಲವನ್ನ ನೋಡಿದ್ದಾನೆ.
ಯಾರು ಎಷ್ಟೋ ಜನ ಲೂಟಿ ಮಾಡಿದ್ರು, ಕುಮಾರಣ್ಣನವರು ಯಾವುದೇ ಬಿಸ್ನೆಸ್ ಇಲ್ಲ, ಸ್ಕೂಲ್ಗಳಿಲ್ಲ, ಕಾಲೇಜ್ಗಳಿಲ್ಲ, ಕುಮಾರಣ್ಣನವರು ಯಾವುದೇ ಇದು ಇಲ್ಲ. ಅವರು ತಮ್ಮ ಇಡೀ ಸಂಪೂರ್ಣ ಜೀವನವನ್ನ ರಾಜಕೀಯಕ್ಕೆ ಮೀಸಲಾಗಿಟ್ಟುಕೊಂಡು ಜನರ ಒಂದು ಶ್ರೇಯೋಭಿವೃದ್ಧಿಗಾಗಿ ದುಡಿತಾ ಇದ್ದಾರೆ. ಅಂತಹ ಮಹಾನ್ ಮಾನವತಾವಾದಿಗೆ ಈ ರೀತಿ ಸಂಕಷ್ಟಗಳು ಬರ್ತಕ್ಕಂಥದ್ದು ನಾನು ಕೂಡ ಆ ದೇವರಲ್ಲಿ ವಿಷಾದನೀಯ ವ್ಯಕ್ತಪಡಿಸುತ್ತೇನೆ. ಯಾಕಂತಂದ್ರೆ ಆ ದೇವರಲ್ಲಿಯೇ ನಾನು ಕೇಳ್ಕೋಬೇಕು, ಯಾರ ಹತ್ರನೂ ಕೇಳ್ಕೊಳಕ್ ಆಗಲ್ಲ. ದಯವಿಟ್ಟು ದೇವರೇ, ನೀನು ಕೈ ಮುಗಿದು ಪ್ರಾರ್ಥಿಸ್ತೀನಿ. ಯಾಕಂತಂದ್ರೆ ಮುಕ್ಕೋಟಿ ದೇವಾನು ದೇವತೆಗಳನ್ನ ಆರಾಧಿಸ್ತಕ್ಕಂತಹ ಕುಮಾರಣ್ಣನವರಿಗೆ ಈ ರೀತಿ ಸಂಕಷ್ಟಗಳು ಬರ್ತಿರುವುದು ಬಹಳ ಒಂದು ಕೆಟ್ಟ ರೀತಿಯ ಪರಿಣಾಮ ಬೀರ್ತಕ್ಕಂತ ಒಂದು ವಾತಾವರಣ ನಿರ್ಮಿತವಾಗುವುದಲ್ಲದೆ, ದಯವಿಟ್ಟು ಕುಮಾರಣ್ಣನವರಿಗೆ ಕೊಡಮಾಡ್ತಕ್ಕಂತಹ ಮಾನಸಿಕ ಹಿಂಸೆಗಳನ್ನ ದೂರ ಮಾಡಿ, ದಯವಿಟ್ಟು ಅವರಿಗೆ ಬಲ ನೀಡಿ, ಈ ರಾಜ್ಯದ, ಈ ದೇಶದ, ನಾಡಿನ ಜನರ ಒಂದು ಶ್ರೇಯೋಭಿವೃದ್ಧಿಗಾಗಿ ಏನು ಹಗಲಿರುಳು ಅನ್ನೋದೇ ದುಡಿತಾ ಇದ್ದಾರೆ. ಇಂತಹ ಮಹಾನ್ ಮೇಧಾವಿಗೆ ದಯವಿಟ್ಟು ಸಂಕಷ್ಟಗಳು ಬಾರದಿರಲಿ ಅಂತಕ್ಕಂಥದ್ದನ್ನ ಪ್ರಾರ್ಥಿಸುತ್ತಾ, ದಯವಿಟ್ಟು ಸರ್ಕಾರ ಅವ್ರ ಮೇಲೆ ಇರ್ತಕ್ಕಂತಹ ಏನಿದು ಜಮೀನು ಒತ್ತುವರಿ ಆಗಿರ್ತಕ್ಕಂತಹ ಒಂದು ಈ ಸಂದಿಗ್ಧ ಪರಿಸ್ಥಿತಿಯ ಒಂದು ವಾತಾವರಣ ಏನು ನಿರ್ಮಿಸಿದಿರಿ, ಅದನ್ನ ಹಿಂತೆಗೆದುಕೊಂಡು ಹೈಕೋರ್ಟ್ ಕೂಡ ದಯವಿಟ್ಟು ಹೈಕೋರ್ಟ್ಗೂ ಕೂಡ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಕುಮಾರಣ್ಣನವರು ಯಾವುದೇ ರೀತಿಯಾದ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿಲ್ಲ. ಯಾರ ಒಂದು ಆಸ್ತಿನೂ ಕೂಡ ಅವರು ಇದು ಮಾಡಿಲ್ಲ. ಅವರು ಎಲ್ಲೂ 1 ರೂಪಾಯಿ ಕೂಡ ಯಾರಿಗೂ ಕೂಡ ಇದು ಮಾಡಿಲ್ಲ. ಅವರೇ ತಮ್ಮ ಒಂದು ಇದು ಮಾಡ್ಕೊಂಡಿದ್ದಾರೆ ವಿನಾ ತಮ್ಮನ್ನೇ ತಾವು ಸುಟ್ಕೊಂಡು, ಅಂದ್ರೆ ಮೇಣದ ಬತ್ತಿಯ ತರ ಹೇಗೆ ಸುಟ್ಕೊಂಡು ಬೆಳಕು ಕೊಡ್ತಾ ಇದೆ, ಆ ತರ ನಾಡು ನುಡಿಗೆ ಬೆಳಕು ಕೊಡ್ತಕ್ಕಂತ ಕುಮಾರಣ್ಣ ತಮ್ಮನ್ನೇ ತಾವು ಸುಟ್ಕೊಂಡು ಅಂತ ಮಹಾನ್ ಮಾನವತಾವಾದಿಗೆ ದಯವಿಟ್ಟು ಯಾರೂ ಸಂಕಷ್ಟಗಳನ್ನ ತರಬೇಡಿ ಅಂತಕ್ಕಂಥದ್ದನ್ನ ಕೈ ಮುಗಿದು ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಾ ಈ ಶುಭ ಸಂಜೆಯ ಸಂದರ್ಭದಲ್ಲಿ ತಾಯಿ ನಾಡದೇವಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ದಯವಿಟ್ಟು ಕುಮಾರಣ್ಣನವರ ಬರ್ತಕ್ಕಂತ ಎಲ್ಲ ಸಮಸ್ಯೆಗಳನ್ನ ದೂರ ಮಾಡಿ ತಾಯಿ, ನಾಡ ಕಂದ, ಕರುನಾಡ ಕಂದ, ಕರುನಾಡ ದೊರೆ ಕುಮಾರಣ್ಣನವರನ್ನ ದಯವಿಟ್ಟು ಸಂಕಷ್ಟಗಳಿಂದ ಪಾರು ಮಾಡಿ, ದಯವಿಟ್ಟು ನಾಡಿನ ಜನರ ಶ್ರೇಯೋಭಿವೃದ್ಧಿಗಾಗಿ ದುಡಿತಕ್ಕಂತ ನಮ್ಮ ಕುಮಾರಣ್ಣನವರಿಗೆ ಆರೋಗ್ಯಯುತವಾದ ಬಲವಾದ ಒಂದು ಶಕ್ತಿಯನ್ನ ತುಂಬಿ ಅವರ ಅಂತಃಸ್ಮರಣೀಯ ಆತ್ಮವನ್ನ ಪರಿಶುದ್ಧಗೊಳಿಸುವುದಲ್ಲದೆ ಅವರಿಗೆ ಒಂದು ಹೊಸ ಶಕ್ತಿಯನ್ನ ನೀಡಬೇಕು ಅಂತಕ್ಕಂಥದ್ದನ್ನ ತಾಯಿ ಚಾಮುಂಡೇಶ್ವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ನಾನು ಮಾತುಗಳನ್ನು ಮುಗಿಸುತ್ತೇನೆ. ಶುಭ ಸಂಜೆಯೊಂದಿಗೆ ಧನ್ಯವಾದಗಳು.